Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಲಾಗ್ ಸ್ಟಾರ್ಟ್ ಮಾಡ್ತಿರೋದು ಮಧ್ಯಾಹ್ನ, ಹಾಗೆ ಬೆಳಗೊತ್ತು ಲಾಗೇ ಸ್ಟಾರ್ಟ್ ಮಾಡೋಕ್ಕಾಗಲ್ಲ, ಯಾಕಂತಂದರೆ ಎದ್ದೊಳೋದು ಲೇಟು. ಸೊ ಸ್ವಲ್ಪ ಮಗು ನೋಡ್ಕೊಳ್ಳೋದ್ರೆ ಅದರಲ್ಲಿ ಬ್ಯುಸಿ ಇರ್ತೀನಿ. ಸೊ ನನ್ನ ಮಗನ ಎಷ್ಟು ಸರಿ ಹಾಲು ಕುಡ್ದು ಮಲಗಿಸ್ತಾ ಇದ್ದೀನಿ, ಅವ್ನು ಮಲಗ್ತಾನೇ ಇಲ್ಲ. ತೊಟ್ಲಲ್ಲೂ ಮಲಗ್ತಾ ಇಲ್ಲ, ಹೊರ್ಗಡೆನೂ ಮಲಗ್ತಾ ಇಲ್ಲ. ಹಂಗಂತ ಆಡ್ಕೊಂಡು ಇರ್ತಾ ಇಲ್ಲ, ಎತ್ಕೊಂಡೇ ಇರಬೇಕು ಅಂತ ಇದ್ದಾನೆ. ಎತ್ಕೊಂಡೇ ಇದ್ರೆ ಅಭ್ಯಾಸ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಅಭ್ಯಾಸ ಮಾಡಿಸ್ತಾ ಇಲ್ಲ. ಸೊ ಇವಾಗ ಮತ್ತೆ ಅವ್ನು ಎತ್ಕೊಬೇಕು, ಏನು ಮಾಡ್ತಾ ಇದ್ದಾನೆ ನೋಡೋಣ ಬನ್ನಿ. ಓ ಯಾಕೋ ಪುಟ್ಟ, ಹಾಂ ಈಗ ತಾನೇ ಹಾಲು ಕುಡ್ದೆ ತಾನೆ ಪಚ್ಚು, ಯಾಕೆ? ಹಾಂ ಬೇಡ ಇರಲ್ವಾ? ಎತ್ಕೊಬೇಕಾ? ಹಾಂ ಬಾ, ಎತ್ಕೊತೀನಿ ಬಾ.
ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ತಾಯಿತನದ ಬಗ್ಗೆ ಹಾಗೆ ನನ್ನ ಹೆತ್ತ ತಾಯಿ ಬಗ್ಗೆ ಕೆಲವೊಂದು ಮಾತನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ನನಗನ್ಸಿದ್ದು. ಸೊ ಇದ್ರ ಬಗ್ಗೆ ನಿಮ್ಮ ಕಮೆಂಟಲ್ಲಿ ತಿಳಿಸಿ ನಿಮ್ಮ ಅನಿಸಿಕೆನ ನಾನು ಹೇಳಿದ್ರ ಬಗ್ಗೆ. ನಿಜವಾಗ್ಲೂ ಹೇಳಬೇಕಂದ್ರೆ ನಾವೆಷ್ಟೇ ದೊಡ್ಡವರಾಗಿರಲಿ, ನಮಗೆ ತಾಯಿ ತುಂಬಾ ಮುಖ್ಯ. ತಾಯಿ ಇದ್ದರೆ ಅದೇನೋ ಒಂದು ಶಕ್ತಿ, ಅದೇನೋ ಒಂದು ಧೈರ್ಯ. ಯಾವುದೇ ಸಮಯದಲ್ಲಿ ಇರಲಿ, ತಾಯಿ ಇದ್ದರೆ, ನಮ್ಮ ಹೆತ್ತ ತಾಯಿ ನಮ್ಮ ಜೊತೆಗಿತ್ತು ಅಂತಂದರೆ ನಮಗೆ ಎಲ್ಲದಕ್ಕೂ ನಮ್ಮ ತಾಯಿನೇ ನಮಗೆ ಜೊತೆಗಿದ್ದು ಪ್ರತಿಯೊಂದು ವಿಷಯದಲ್ಲೂ ನಮ್ಮನ್ನು ನೋಡ್ಕೊತಾರೆ. ಅದು ನನಗೆ ಇವಾಗ ತುಂಬ ಅನ್ನಿಸ್ತಾ ಇದೆ. ಯಾಕಂತಂದರೆ ನಾನು ಪ್ರೆಗ್ನೆಂಟ್ ಆದಾಗ ಹೇಗಿರಬೇಕು, ಏನು ತಿನ್ನಬೇಕು, ಏನು ನನ್ನ ನೋಡ್ಕೊಳ್ಳೋರಾಗಲಿ, ನನಗೆ ಧೈರ್ಯ ಹೇಳೋರಾಗಲಿ, ಪ್ರೀತಿ ತೋರಿಸೋರಾಗಲಿ ಈ ಇರಲಿಲ್ಲ ಯಾರು. ಸೊ ನನಗವಾಗ ನನ್ನ ಹೆತ್ತ ತಾಯಿ ತುಂಬಾ ನೆನ್ಪು ಬರ್ತಾಯಿದ್ರು. ಸೊ ನನಗೆ ನನ್ನ ಹೆತ್ತ ತಾಯಿ ಇದ್ದಿದ್ದಿದ್ರೆ ಈ ಟೈಮಲ್ಲಿ ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊತಾಯಿದ್ರು ಅಂತೆಲ್ಲ ಅನ್ನಿಸ್ತು ಅನಿಸುತ್ತು ನನಗೆ. ಆಮೇಲೆ ಈ ಡೆಲಿವರಿ ಟೈಮಲ್ಲಿ ಮೇನ್ ಆ ಟೈಮಲ್ಲಿ ನಮ್ಗೆ ಆಪ್ರೇಷನ್ ಆಗಿರುತ್ತೆ. ಹಾಸ್ಪೆಟ್ಲಲ್ಲಿ ಇರಬೇಕಾದ್ರೆ ಜೊತೆಗೆ ಯಾರೂ ಇಲ್ಲ, ಧೈರ್ಯ ಹೇಳೋರಿಲ್ಲ, ನಮ್ಮನ್ನು ನೋಡ್ಕೊಳ್ಳೋರಿಲ್ಲ. ನಮ್ಮ ಕಷ್ಟಕ್ಕೆ ನೋವಿಗೆ ಆ ಟೈಮಲ್ಲಿ ಮೇನ್ ಹೇಳ್ಬೇಕಂದ್ರೆ ಆ ಟೈಮಲ್ಲಿ ನಾನಿದ್ದೀನಿ, ನಿನಗೇನು ಆಗಲ್ಲ ಅಂತ ಜೊತೆಗೆ ಹೇಳೋಕ್ಕೆ ಯಾರೂ ಇರಲ್ಲ ಆ ಟೈಮಲ್ಲಿ. ನನಗೆ ಆವಾಗ ನನ್ನ ಹಸ್ಬೆಂಡೇ ತುಂಬ ನೋಡಿದ್ದು ಡೆಲಿವರಿ ಟೈಮಲ್ಲೂ. ಆವಾಗೂ ತುಂಬ ಅನ್ನಿಸ್ತು, ಇವಾಗ ನನ್ನ ಹೆತ್ತ ತಾಯಿ ಇದ್ದಿದ್ದರೆ ಎಷ್ಟು ಚೆನ್ನಾಗಿ ನನ್ನನ್ನು ನೋಡ್ಕೊಂಡಿರೋರು, ನನಗೆ ಧೈರ್ಯವಾಗಿ ನನ್ನ ಜೊತೆಗೆ ನಾನು ಧೈರ್ಯವಾಗಿ ಇರ್ತಾಯಿದ್ದೆ, ನನ್ನ ಮಗುನೂ ಚೆನ್ನಾಗಿ ನೋಡ್ಕೊಂಡಿರೋರು. ನನಗೇನಂದರೆ ಹೆತ್ತ ತಾಯಿನೂ ಇಲ್ಲ, ಅತ್ತೆನೂ ಇಲ್ಲ, ಸ್ವಂತ ಅತ್ತೆನೂ ಇಲ್ಲ. ಅಟ್ಲೀಸ್ಟ್ ನನ್ನ ಗಂಡ ತಾಯಿ ಆದರೂ ಇದ್ದಿದ್ದರೆ ಅವರಾದರೂ ಕೂಡ ತುಂಬ ಚೆನ್ನಾಗಿ ನನ್ನ ಜೊತೆಗಿದ್ದು ನೋಡ್ಕೊಂಡಿರೋರು. ತುಂಬ ಒಳ್ಳೆಯವರು ನಮ್ಮ ಅತ್ತೆ. ಅವರು ಇದ್ದಿದ್ದರೂ ಕೂಡ ನಾನು ಎಷ್ಟೋ ನನಗೆ ನೆಮ್ಮದಿ ಅನ್ನೋದು ಸಿಗ್ತಾಯಿತ್ತು, ಖುಷಿ ಆಗ್ತಾಯಿತ್ತು. ನಾನು ತುಂಬ ಮಿಸ್ ಮಾಡ್ಕೊತೀನಿ ನಮ್ಮ ಅತ್ತೆ. ನನಗೆ ಯಾಕೆ ನಮ್ಮ ಅತ್ತೆ ಇಲ್ಲ, ನನಗೆ ಅವ್ರು ಇರಬೇಕಿತ್ತು. ಎಷ್ಟು ಸರಿ ಅಂದ್ಕೊಂಡಿದ್ದೀನಿ ಗೊತ್ತಾ, ನಮ್ಮ ಅತ್ತೆ ಇದ್ದಿದ್ರೆ ಚೆನ್ನಾಗಿರೋದು ಅಂತ. ನನ್ನ ಗಂಡನ ಮನೆಗೆ ಹೋದಾಗೆಲ್ಲ ನನಗೆ ಆ ಥರ ಫೀಲ್ ಆಗುತ್ತೆ. ನಿಜ ಹೇಳಬೇಕಂದ್ರೆ ಇಲ್ಲ ಸ್ವಂತ ತಾಯಿ ಆದರೂ ಇರಬೇಕು, ಹೆತ್ತ ತಾಯಿ ಆದರೂ ಇರಬೇಕು, ಇಲ್ಲ ಒಳ್ಳೆಯ ಅತ್ತೆ ಆದರೂ ಇರಬೇಕು. ಎರಡು ಇಲ್ಲ ಅಂದರೂ ಕೂಡ ಒಂದು ಹೆಣ್ಣಿಗೆ ಅಟ್ಲೀಸ್ಟ್ ಈ ಪ್ರೆಗ್ನೆನ್ಸಿ ಡೆಲಿವರಿ ಟೈಮಲ್ಲಿ, ಬಾಣಂತನ ಟೈಮಲ್ಲಿ ಆರೈಕೆ ಮಾಡೋಕ್ಕೆ ಅಟ್ಲೀಸ್ಟ್ ಒಳ್ಳೆ ಗಂಡ ಆದರೂ ಇರಬೇಕು. ನನಗೆ ಹೆತ್ತ ತಾಯಿ ಇಲ್ಲ ಅಂದರೂ, ಸ್ವಂತ ಅತ್ತೆ ಇಲ್ಲ, ಅಜ್ಜಿ ಇಲ್ಲ, ಯಾರೂ ಇಲ್ಲ ಅಂದರೂ ಕೂಡ ಅಟ್ಲೀಸ್ಟ್ ನನ್ನ ಗಂಡ ಇದ್ದಾರೆ ನನ್ನನ್ನು ನೋಡ್ಕೊಳ್ಳೋಕ್ಕೆ. ದಿನ ಅಡುಗೆ ಮಾಡ್ತಾರೆ, ನನಗೇನು ಬೇಕೋ ಎಲ್ಲ ತಂದುಕೊಡ್ತಾರೆ. ಹಾಗಿರು ಹೀಗಿರು ಹುಷಾರಾಗಿರು ಅಂತ ಹೇಳ್ತಾರೆ. ಎಷ್ಟು ಹೇಳ್ತಾರೆ ಗೊತ್ತಾ ನನಗೆ, ಸ್ವೆಟರ್ ಹಾಕ್ಕೋ, ಮತ್ತು ಸಾಕ್ಸ್ ಹಾಕ್ಕೋ, ಬಾಣಂತಿ ನೀನು ಹುಷಾರಾಗಿರಬೇಕು ಅಂತ ತುಂಬ ಹೇಳ್ತಾರೆ. ನಾನೇ ಒಂದೊಂದು ಸರಿ ಕೇಳೋದಿಲ್ಲ ಅವ್ರ ಮಾತು. ನನಗೆ ಅಡುಗೆ ಮಾಡಿಕೊಡ್ಬೇಕು ಅಂತ ಅಂದ್ಬಿಟ್ಟು, ಟೈಮ್ ಟು ಟೈಮ್ ಮಾಡಬೇಕು ಅಂತ ಅಂದ್ಬಿಟ್ಟು ತುಂಬಾ ಕಷ್ಟಪಡ್ತಾಯಿದ್ದಾರೆ ನನ್ನ ಹಸ್ಬೆಂಡು. ಅದೇ ಅಲ್ವಾ, ಒಂದು ಹೆಣ್ಣಿಗೆ ತಾಯಿ ಇರಬೇಕು, ಇಲ್ಲ ತಾಯಿ ಥರ ಇರೋಂಥ ಗಂಡ ಇರಬೇಕು. ತುಂಬ ಜನ ಹೆಣ್ಮಕ್ಳಿಗೆ ಅಟ್ಲೀಸ್ಟ್ ಸ್ವಂತ ಅತ್ತೆ ಆಗಲಿ ತಾಯಿ ಇಲ್ಲಾಂದರೂ ಕೂಡ ಒಳ್ಳೆ ಗಂಡ ಸಿಕ್ಬಿಟ್ರೆ ಸಾಕು ಅನಿಸುತ್ತೆ. ನಾನು ಮೊದಲಿಂದನೂ ಅಷ್ಟೇ, ನಾನು ಅದೇ ಹೇಳ್ತೇನೆ, ಪ್ರತಿ ಹೆಣ್ಣು ಮಕ್ಳಿಗೂ ಒಂದೊಳ್ಳೆ ಗಂಡ ಅಂತ ಸಿಕ್ಬಿಟ್ರೆ ಅವ್ರ ಲೈಫ್ ಚೆನ್ನಾಗಿರುತ್ತೆ. ಇಲ್ಲ ಲೈಫಲ್ಲಿ ಎಷ್ಟೇ ಕಷ್ಟ ಬರಲಿ, ಒಳ್ಳೆ ಗಂಡ ಇದ್ದರೆ ಹೆಂಗೋ ಜೀವನ ಮಾಡ್ಬೋದು. ಗಂಡನೇ ಒಳ್ಳೆಯವನಾಗಿಲ್ಲ, ಅವನೇ ಕಷ್ಟ ಕೊಡೋಕ್ಕೆ ನಿಂತ್ಕೊಂಡ್ಬಿಡ್ತು ಅಂದರೆ ಇನ್ನೇನಿರುತ್ತೆ ಲೈಫು. ಸೊ ನನ್ನ ನನ್ನ ಹಸ್ಬೆಂಡ್ ಮಧ್ಯದಲ್ಲಿ ಎಷ್ಟೇ ಜಗಳ ಬಂದರೂ ಇಂಥ ಟೈಮಲ್ಲಿ ತುಂಬ ಅನ್ಯೋನ್ಯವಾಗಿ ಜೊತೆಗಿರ್ತೀವಿ, ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಹೋಗ್ತೀವಿ. ನಾನು ಇವತ್ತಿಗೆ ನನಗೆ ಸ್ವಂತ ತಾಯಿ ಇಲ್ಲ, ಯಾರೂ ಇಲ್ಲ ಅಂತ ಅಳ್ತಾ ಇಲ್ಲ ಅಂದರೆ ಅದಕ್ಕೆ ರೀಸನು ನನ್ನ ಹಸ್ಬೆಂಡೇ. ಅವ್ರು ನನ್ನ ಚೆನ್ನಾಗಿ ನೋಡ್ಕೊಳ್ಳೋದ್ರಿಂದಲೇ ನನಗಷ್ಟು ಅಳು ಬರೋಲ್ಲ. ಆದರೂ ಕೂಡ ಹೆತ್ತ ತಾಯಿ ಇರಬೇಕು, ಅಟ್ಲೀಸ್ಟ್ ಅತ್ತೆ ಆದರೂ ಇರಬೇಕಿತ್ತು ಅಂತ ಅನಿಸುತ್ತೆ ಯಾವಾಗಲೂ ನನಗೆ. ಸೊ ಬಟ್ ನನ್ನ ಮಗಳಿದ್ದಾಳೆ, ನನ್ನ ಮಗಳು ಇನ್ನೂ ಸ್ವಲ್ಪ ದೊಡ್ಡೋಳಾಗಿದ್ದರೆ ಅವಳು ನನಗೆ ತಾಯಿ ಥರ ಆರೈಕೆ ಮಾಡಿಬಿಟ್ಟಿರೋಳು. ಇವಾಗಲೇ ತುಂಬ ಚೆನ್ನಾಗಿ ನೋಡ್ಕೊತಾಳೆ ನನ್ನ ಅವಳು. ಸೊ ಇದು ನನ್ನ ಅನಿಸಿಕೆ, ನನಗನ್ಸಿದ್ದು ಹೇಳಿದೆ. ಏನಿದ್ರು ಒಬ್ಬರು ಕಮೆಂಟು ಕೂಡ ಹಾಕಿದ್ರಿ, ಏನಿದ್ರು ರಕ್ತ ಸಂಬಂಧನೇ ಅಲ್ವಾ ಆಗೋದು ಅಂತ. ನಿಜವಾಗ್ಲೂ ಅವರೇ ಆಗೋದು, ಇನ್ಯಾರೂ ಆಗಲ್ಲ ಅಂತ ಅನಿಸುತ್ತೆ. ಆಮೇಲೆ ಪಾಪುನ ಮಲಗಿಸಿ ಓದ್ಕೊತಾ ಇದ್ದೀನಿ. ಇದು ನಾನು ಮಾಡಿರೋ ನೋಟ್ಸು. ಇಷ್ಟೆಲ್ಲ ಓದ್ಕೋಬೇಕು. ಇವತ್ತಿಂದ ತುಂಬ ರೆಗ್ಯುಲರಾಗಿ ಓದೋಣ, ಅದು ಸೀರಿಯಸ್ಸಾಗಿ ಓದೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಟೈಮ್ ಟೇಬಲ್ ಬರುತ್ತೆ, ಕೇಳ್ತಾ ಇದ್ದೀರಾ ಯಾವಾಗ ಟೈಮ್ ಟೇಬಲ್ ಬರುತ್ತೆ ಅಂತ. ಇನ್ನೂ ಟೈಮ್ ಟೇಬಲ್ ಬಂದಿಲ್ಲ, ಗ್ರೂಪಲ್ಲಿ ಹಾಕಿಲ್ಲ, ನಾನಂತೂ ಫಾಲೋ ಆಗ್ತಾಯಿದ್ದೀನಿ.
ಅದು ಕೊನೆ ಟೈಮಲ್ಲಿ ಪ್ರೆಷರ್ ಬೇಡ ಅಂತ ಅಂದ್ಬಿಟ್ಟು ಇವಾಗ ಮಗು ಹೇಗಿದ್ರು ಮಲ್ಕೊಂಡಿದ್ದಾಗ ಒಂದು ಸ್ವಲ್ಪ ಹೊತ್ತು ಓದ್ಕೊಳ್ಳೋಣ ಅಂತ ಓದ್ಕೊತಾ ಇದ್ದೀನಿ. ಇನ್ಮೇಲೆ ಈ ಥರ ಸ್ಟಡೀಸ್ ವ್ಲಾಗೇ ಹಾಕ್ತೀನಿ. ಜೊತೆಗೆ ಈ ಥರ ನನಗೆ ನನ್ನ ನನ್ನ ಅನಿಸಿಕೆಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಇವತ್ತು ನಾನು ಹೇಳಿರೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಿಜವಾಗ ನಿಜ ಅಲ್ವಾ, ಒಂದು ಹೆಣ್ಣಿಗೆ ಹೆತ್ತ ತಾಯಿ ಆದರೂ ಇರಬೇಕು, ಇಲ್ಲ ಒಳ್ಳೆ ಅತ್ತೆ ಆದರೂ ಇರಬೇಕು, ಇಲ್ಲ ಅಂತಂದರೆ ಚೆನ್ನಾಗಿ ನೋಡ್ಕೊಳ್ಳೋಂಥ ಒಳ್ಳೆ ಗಂಡಾದರೂ ಇರಬೇಕು. ಈ ಮೂರು ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಎಷ್ಟೊಂದು ಜನ ಇವಾಗ ಹೆಣ್ಮಕ್ಳು ಯಾರೂ ಇಲ್ಲ ಅಂದರೂ ಕೂಡ ಅವ್ರಿಗೆ ಅವರೇ ಬಾಣಂತನ ಮಾಡಿಕೊಂಡು ಅವರೇ ಮಕ್ಕಳನ್ನ ಸಾಕ್ಕೊಂಡು ಬದುಕ್ತಾ ಇದ್ದಾರೆ. ನಿಜವಾಗ್ಲೂ ನಮ್ಮಲ್ಲಿ ಆ ಶಕ್ತಿ ಇರೋದಕ್ಕೆ ಅನಿಸುತ್ತೆ ನಮಗೆ ಆ ದೇವರು ಹೆತ್ತ ತಾಯಿ ಕೊಡ್ದಿರ ಇರ್ತಾರೆ. ಬಟ್ ಏನು ಅಂತಂದರೆ ಅಟ್ಲೀಸ್ಟ್ ನನಗೆ ಮಗುನ ನೋಡ್ಕೊಳ್ಳೋಕ್ಕೆ, ಟೇಕ್ ಕೇರ್ ಮಾಡೋಕ್ಕೆ ಒಬ್ಬರನ್ನ ಇರಿಸಿದ್ದಾರೆ ನಮ್ಮ ಅಪ್ಪ ಅಮ್ಮ. ಅವ್ರ ಕೈಯಲ್ಲಿ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಸೊ ಅವರಿದ್ದಾರೆ ಜೊತೆಗೆ. ಆದರೂ ಕೂಡ ಹೆತ್ತ ತಾಯಿ ಮಾಡಿದಷ್ಟು, ಅವ್ರು ನೋಡಿಕೊಂಡಷ್ಟು ಚೆನ್ನಾಗಿ ಬೇರೆ ಯಾರು ನೋಡ್ಕೊಳ್ಳೋಕೆ ಸಾಧ್ಯ ಫ್ರೆಂಡ್ಸ್? ಯಾರ ಕೈಲಾಗುತ್ತಾ? ಯಾರು ನೋಡ್ಕೊಳ್ಳೋಲ್ಲ. ಹೆತ್ತ ತಾಯಿ ಹೆತ್ತ ತಾಯಿನೇ. ಅವ್ರು ಕೊಡೋ ಪ್ರೀತಿ ಈ ಲೈಫಲ್ಲಿ ಯಾರೂ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಒಂದು ಪ್ಯೂರ್ ಲವ್ ಅಂದರೆ ಅದು ಬರೋದು ಬ್ಲಡ್ ರಿಲೇಷನ್ಶಿಪ್ಪಿಂದಲೇ. ಸೊ ಪಾಪುನೂ ನೋಡ್ಕೊಂಡು ಇವಾಗ ನಾನು ಓದ್ಕೊತಾ ಇದ್ದೀನಿ. ಏನಿಲ್ಲ, ಒಂದು half an hour one hour ಓದ್ಕೊತೀನಿ ಅಷ್ಟೇ. ಸೊ ಇದೇ ಥರ ಕೆಲವೊಂದು ಕಂಟೆಂಟ್ ಇರೋಂಥ ವೀಡಿಯೋಸ್ ಇನ್ಮೇಲೆ ಹಾಕ್ತೀನಿ. ಸೊ ನಿಮ್ಮ ಅಭಿಪ್ರಾಯನೂ ನನಗೆ ತಿಳಿಸ್ಬೇಕು. ಕಮೆಂಟಲ್ಲಿ ನೀವು ಕೇಳೋ ಪ್ರಶ್ನೆಗೆಲ್ಲ ನಾನು ಆನ್ಸರ್ ಮಾಡ್ತೀನಿ. ಸೊ ಇದೇ ಥರ ವೀಡಿಯೋಸ್ ಮಾಡಲಾ, ನಿಮಗೆ ಬೋರ್ ಆಗಲ್ವಾ ನಾನು ಸ್ಟಡೀಸ್ ವ್ಲಾಗ್ ಮಾಡೋದು ಅನ್ನೋದು ನನಗೆ ತಿಳಿಸ್ಕೊಡಿ. ನಾನಂತೂ ತುಂಬ ನ್ಯಾಚುರಲಾಗಿ ವೀಡಿಯೋ ಮಾಡ್ತೀನಿ. ನಿಜವಾಗ್ಲೂ ಒಂದು ಸ್ವಲ್ಪ ವೀಡಿಯೋಗೋಸ್ಕರ ಆಗ ರೆಡಿ ಆಗಬೇಕು, ಈಗ ರೆಡಿ ಆಗಬೇಕು ಅಂತ ಏನೂ ಇಲ್ಲ ಸದ್ಯಕ್ಕೆ. ಹೇಗಿದ್ದೀನೋ ಹಾಗೆ ನಾನು ರೆಡಿಯಾಗಿ, ಮನೇಲಿ ಹೇಗಿರ್ತೀನೋ ಹಾಗೆ ನಾನು ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋದು. ಸೊ ನ್ಯಾಚುರಲ್ ಆಗಿರುತ್ತೆ ನನ್ನ ವೀಡಿಯೋ. ಯಾಕಂದರೆ ನಾನು ಇವಾಗ ಆ ಪರಿಸ್ಥಿತಿಯಲ್ಲಿದ್ದೀನಿ. ಮಗು ನೋಡ್ಕೋಬೇಕು, ಒಂದು ಕಡೆ ಓದ್ಕೋಬೇಕು, ಒಂದು ಕಡೆ ಇವಾಗ ಸಣ್ಣ ಪುಟ್ಟ ಮನೆ ಕೆಲಸಗಳು ಮಾಡ್ಕೋಬೇಕು. ಸೊ ಈ ಟೈಮಲ್ಲಿ ನನಗೆ ನಾನು ಅಲ್ಲಿ ಅಷ್ಟೊಂದು ಕೊಡೋಲ್ಲ ಟೈಮು. ಅದಕ್ಕೆ ನಿಮಗೆ ನಾನು ಮಾಡ್ತಿರೋ ವ್ಲಾಗ್ ಇಷ್ಟ ಆಗ್ತಾಯಿದೆಯಾ ಅಂತ ನನಗೆ ಹೇಳಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು. ನನಗೂ ನಿದ್ದೆ ಬರ್ತಾಯಿದೆ. ಇವಾಗ ಹನ್ನೆರಡುವರೆ ಆಯಿತು, ಮಲ್ಕೊಳ್ಳೋ ಟೈಮು. ಮಗುನೂ ಕೂಡ ಮಲ್ಕೊಂಡಿದೆ. ಸೊ ಮತ್ತೆ ಎದ್ದಾಗ ಮತ್ತೆ ಫೀಡಿಂಗ್ ಮಾಡಬೇಕು, ಎಷ್ಟೊತ್ತಾದರೂ ಎದ್ದಿರಬೇಕು. ಸೊ ನಿದ್ದೆ ಕೆಡೋದೆಲ್ಲ ಇರುತ್ತೆ. ಸೊ ನಾನು ಒಂದು ಸ್ವಲ್ಪ ಹೊತ್ತು ಮಲ್ಕೊತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.